ಹರಿಯಾಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪ್ರಧಾನಿ ನರೇಂದ್ರ modi ಎರಡು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಒಂದು ಹೇಳಿಕೆಗೆ ಅಸದುದ್ದೀನ್ ಓವೈಸಿ ಕೊಟ್ಟ ಉತ್ತರ ಹೀಗಿದೆ. ಅಂದಹಾಗೆ ಪ್ರಧಾನಿಯವರ ಇನ್ನೊಂದು ಹೇಳಿಕೆಗೆ ಒಂದಷ್ಟು ವಿಸ್ತೃತ ಉತ್ತರ ಬೇಕಾಗಿದೆ. ಅದನ್ನು ಹೇಳೋದಕ್ಕಿಂತ ಮೊದಲು ಒಂದು ವಿನಂತಿ. Sanmarga news ಚಾನೆಲನ್ನು ನೀವು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲದೇ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನೀವು ವೀಕ್ಷಿಸಿ, ನಿಮ್ಮವರೊಂದಿಗೂ ಹಂಚಿಕೊಳ್ಳಿ, ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಿ. ಸುದ್ದಿಗಳ ಸಂತೆಯಿಂದ ಸತ್ಯ ಸುದ್ದಿಯನ್ನು ಕೊಡುವ ನಮ್ಮ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಬಹಳ ಅಗತ್ಯ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ಸರಿ, congress ಮುಸ್ಲಿಮರನ್ನ ವೋಟ್ ಬ್ಯಾಂಕ್ ಆಗಿ ಬಳಸ್ತಾ ಇದೆ, ಅದು ಮುಸ್ಲಿಮರ ಹಿತರಕ್ಷಣೆಯನ್ನ ಮಾಡ್ತಾ ಇಲ್ಲ, ಓರ್ವ ಮುಸ್ಲಿಮನಿಗೆ ಈವರೆಗೂ ಅದು ಅಧ್ಯಕ್ಷ ಪದವಿಯನ್ನ ಕೊಟ್ಟಿಲ್ಲ, ಚುನಾವಣೆಯಲ್ಲಿ ಸ್ಪರ್ಧಿಸುವುದಕ್ಕೆ 50% ಟಿಕೆಟ್ ಅನ್ನ ಮುಸ್ಲಿಮರಿಗೆ ನೀಡಿಲ್ಲ, ಎಲ್ಲವೂ ಓಕೆ, ಒಪ್ಪಿಕೊಳ್ಳೋಣ. ಆದರೆ ಮುಸ್ಲಿಮರ ಹಿತಕ್ಕಾಗಿ ಪ್ರಧಾನಿಯವರೇ ನೀವು ಏನು ಮಾಡಿದ್ದೀರಿ? ಸಬ್ಕಾ ಸಾಥ್ ಅಂತ ಹೇಳ್ತೀರಲ್ಲ, ಇದರಲ್ಲಿ ಮುಸ್ಲಿಮರನ್ನ ನೀವು ಯಾವಾಗ ಸೇರಿಸಿಕೊಂಡಿದ್ದೀರಿ? ಈ ದೇಶದಲ್ಲಿ 15 ರಾಜ್ಯಗಳಲ್ಲಿ ನಿಮ್ಮದೇ ಪಕ್ಷದ ನೇತೃತ್ವದಲ್ಲಿ ಸರ್ಕಾರಗಳಿವೆ. ಬೇಕಾದರೆ ಪಟ್ಟಿ ಕೊಡ್ತೇನೆ. ಮಹಾರಾಷ್ಟ್ರ, ಮಧ್ಯಪ್ರದೇಶ, ಗುಜರಾತ್, ರಾಜಸ್ಥಾನ, ಒಡಿಸ್ಸಾ, ಅಸ್ಸಾಂ, ಛತ್ತೀಸ್ಗಢ, ಹರಿಯಾಣ, ದೆಹಲಿ, ಉತ್ತರಾಖಂಡ್, ತ್ರಿಪುರಾ, ಗೋವಾ, ಅರುಣಾಚಲ ಪ್ರದೇಶ, ಮಣಿಪುರ್ ಇತ್ಯಾದಿ ಎಲ್ಲ ಕಡೆಯೂ ನಿಮ್ಮದೇ ಮುಖ್ಯಮಂತ್ರಿ ಇದ್ದಾರೆ. ಮಣಿಪುರದಲ್ಲಿ ಮೊನ್ನೆ ಮೊನ್ನೆ ರಾಷ್ಟ್ರಪತಿ ಆಡಳಿತ ಬೀಳುವವರೆಗೆ ನಿಮ್ಮದೇ ಮುಖ್ಯಮಂತ್ರಿ ಇದ್ದರು. ಅವರಲ್ಲಿ ಒಬ್ಬರಾದರೂ ಮುಸ್ಲಿಂ ಇದ್ದಾರಾ? ಬೇಡ, ಎಷ್ಟು ಮಂದಿ ಮುಸ್ಲಿಂ ಸಚಿವರಿದ್ದಾರೆ, ಎಷ್ಟು ಮಂದಿ ಮುಸ್ಲಿಂ MLAಗಳಿದ್ದಾರೆ? ಅಥವಾ ಒಬ್ಬನೇ ಒಬ್ಬ ಮುಸ್ಲಿಂ ವ್ಯಕ್ತಿಗೆ ನೀವು ಟಿಕೆಟ್ ನೀಡಿದ್ದೀರಾ ಅಥವಾ ಗೆಲ್ಲಿಸಿಕೊಂಡಿದ್ದೀರಾ? ಇದಲ್ಲದೆ ಆಂಧ್ರ ಪ್ರದೇಶ, ಬಿಹಾರ, ಮೇಘಾಲಯ, ನಾಗಾಲ್ಯಾಂಡ್ ಮತ್ತು ಪಾಂಡಿಚೇರಿಯಲ್ಲೂ ನಿಮ್ಮ ಬೆಂಬಲಿತ ಪಕ್ಷ ಅಧಿಕಾರದಲ್ಲಿದೆ. ಇಲ್ಲೆಲ್ಲ ನಿಮ್ಮ ಪಕ್ಷದ ಧೋರಣೆ ಏನಿದೆ? ಬೇಡ, 2014ರಿಂದ ನೀವು ಪ್ರಧಾನಿಯಾಗಿದ್ದೀರಿ. 2014ರಲ್ಲಿ ನಜ್ಮಾ ಹೆಪ್ತುಲ್ಲಾ ಅವರನ್ನು ಅಲ್ಪಸಂಖ್ಯಾತ ಕಲ್ಯಾಣ ಖಾತೆಯ ಸಚಿವರನ್ನಾಗಿ ಮಾಡಿದ್ರಿ. 2019ರಲ್ಲಿ ಮುಖ್ತಾರ್ ಅಬ್ಬಾಸ್ ನಖ್ವಿ ಅವರನ್ನು ಅಲ್ಪಸಂಖ್ಯಾತ ಕಲ್ಯಾಣ ಸಚಿವರನ್ನಾಗಿ ಮಾಡಿದ್ರಿ. ಆದರೆ ಈ 2025ರ ನಿಮ್ಮ ಸಚಿವ ಸಂಪುಟ ಹೇಗಿದೆ? ಮುಖ್ತಾರ್ ಅಬ್ಬಾಸ್ ನಖ್ವಿ, ಶಹನವಾಜ್ ಹುಸೇನ್, MJ Akbar, Jafar ಇಸ್ಲಾಂ ಮುಂತಾದ ಪ್ರಮುಖ ನಾಯಕರನ್ನ ನೀವು ಯಾಕೆ ಕಸದ ಬುಟ್ಟಿಗೆ ಎಸೆದಿದ್ದೀರಿ? ಈಗ ಅಲ್ಪಸಂಖ್ಯಾತ ಕಲ್ಯಾಣ ಖಾತೆಯ ಸಚಿವರಾಗಿರುವುದು ಯಾರು ಎಂದು ನಿಮಗೆ ಚೆನ್ನಾಗಿ ಗೊತ್ತು, ಕಿರಣ್ ರಿಜಿಜು. ವಕ್ಫ್ ತಿದ್ದುಪಡಿ ಮಸೂದೆಯನ್ನು ಪಾರ್ಲಿಮೆಂಟಲ್ಲಿ ಮಂಡಿಸುವುದಕ್ಕೂ ಓರ್ವ ಮುಸ್ಲಿಂ ವ್ಯಕ್ತಿ ನಿಮ್ಮ ಸಚಿವ ಸಂಪುಟದಲ್ಲೇ ಇಲ್ಲ.
ವಕ್ಫ್ ಮಂಡಳಿಗೆ ಇಬ್ಬರು ಮುಸ್ಲಿಂ ಮಹಿಳೆಯರನ್ನ ಸೇರಿಸುವ ಮಾತಾಡ್ತೀರಿ, ಆದರೆ ಕನಿಷ್ಠ ಅದನ್ನು ಬೆಂಬಲಿಸುವುದಕ್ಕಾದರೂ ನಿಮ್ಮ ಸಚಿವ ಸಂಪುಟದಲ್ಲಾಗಲಿ ಸಂಸದರಲ್ಲಾಗಲಿ ಒಬ್ಬರೇ ಒಬ್ಬರು ಮುಸ್ಲಿಂ ಮಹಿಳೆ ಇದ್ದಾರಾ? ಒಬ್ಬ ಮುಸ್ಲಿಂ ನಿಮ್ಮ ಪಕ್ಷದ ಅಧ್ಯಕ್ಷರಾಗುವುದು ಬಿಡಿ, ಸಂಸದನೂ ಆಗಲ್ಲ, ಮುಖ್ಯಮಂತ್ರಿಯೂ ಆಗಲ್ಲ, ಶಾಸಕನೂ ಆಗಲ್ಲ, ಅದು ಬಿಡಿ ಓರ್ವ ಕಾರ್ಪೊರೇಟ್ ಕೂಡ ಆಗಲ್ಲ. ಇವನ್ನೆಲ್ಲ ಇಟ್ಕೊಂಡು congress ಮುಸ್ಲಿಮನನ್ನ ಅಧ್ಯಕ್ಷನನ್ನಾಗಿ ಆಯ್ಕೆ ಮಾಡಿಕೊಳ್ಳಲಿ ಎಂದು ನೀವು ಹೇಳುವುದಕ್ಕೆ ಏನು ಅರ್ಥ ಇದೆ? 50% ಮುಸ್ಲಿಮರಿಗೆ congress ಟಿಕೆಟ್ ನೀಡಲಿ ಎಂದು ಹೇಳುವಾಗ ಕನಿಷ್ಠ ಒಬ್ಬ ಮುಸ್ಲಿಂ ವ್ಯಕ್ತಿಗಾದರೂ ಪಾರ್ಲಿಮೆಂಟ್ ಸ್ಥಾನಕ್ಕೆ ನೀವು ಟಿಕೆಟ್ ಕೊಡಬೇಡ್ವೆ? ಇವು ಯಾವುದನ್ನು ಮಾಡದೆ congress ನ್ನು ದೂರಿದ್ರೆ ಜನರು ನಿಮ್ಮನ್ನು ಹೇಗೆ ನಂಬ್ತಾರೆ? ತ್ರಿವಳಿ ತಲಾಕ್, ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ನೀವು ಸಮರ್ಥಿಸಿಕೊಂಡದ್ದು ಹೇಗೆ ಅನ್ನೋದನ್ನು ಮತ್ತೊಮ್ಮೆ ಆಲೋಚಿಸಿ. ಇದು ಮುಸ್ಲಿಮರ ಪಾಲಿಗೆ ಹಿತಕಾರಿ, ಅವರ ಒಳಿತಿಗಾಗಿ ಇದನ್ನು ಮಾಡ್ತಾ ಇದ್ದೇನೆ ಎಂದಲ್ಲವೇ ನೀವು ಸಮರ್ಥಿಸಿಕೊಂಡದ್ದು. ಆದರೆ ಒಬ್ಬನೇ ಒಬ್ಬ ಮುಸ್ಲಿಮನನ್ನ ಸಂಪುಟದಲ್ಲಿ ಸೇರಿಸಿಕೊಳ್ಳದ ನೀವು ಮುಸ್ಲಿಮರ ಹಿತದ ಬಗ್ಗೆ ಮಾತಾಡಿದರೆ ಅದನ್ನು ನಂಬುವವರು ಯಾರಿದ್ದಾರೆ? ಪ್ರಧಾನಿಯವರೇ, ಜನರನ್ನು ಪೆದ್ದರು ಅಂತ ತಿಳ್ಕೊಳ್ಬೇಡಿ ಅಷ್ಟೇ.
Sanmarga news 1.5 lakh ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.